ಗಂಗಾ, ಏ ಗಂಗಾ, ಮನ್ಯಾಗದಿಯೋ ಜಾತ್ರೆ ಆಗದಿಯೋ ಎಲ್ಲಾರ ಹುಡ್ಕೋಬೇಕಪ್ಪ ನಿನ್ನ.
ಯಾಕ ಗಂಗಾ ಗಂಗಾ ಅಂತ ಒಂದೇ ಸಮನ ಯಾಕ ಹೊಟ್ಟೆ ಗಿಟ್ಟೆ ಹತ್ತತನ ಹೆಂಗ?
ಇಲ್ಲ ಜಾತ್ರೆಯಾಗ ಇಲ್ಲ ಇಲ್ಲ, ನೀ ಏನು ತಪ್ಪು ತಿಳ್ಕೊಬೇಡ. ಜಾತ್ರೆ ಆಗದು ಅದ ಅಂತ ನಾ ಹೆಂಗೆ ತಿಳ್ಕೊಂಡೀನಿ, ನೀ ಮನ್ಯಾಗನೇ ಇದೆಯಲ್ಲ.
ಮತ್ ಮನಿ ಬಿಟ್ಟು ಎಲ್ಲಿ ಹೋಗ್ಲಿ ಅವ್ನ್ ಹಿರಿಯ?
ಅಲ್ಲ.
ಅಲ್ಲ, ನನಗಂತೂ ಗೊತ್ತಾತು ಈಗ ಟೈಮ್ ಬಾರ ಆಗಿಬಿಟ್ಟಿರ್ತೈತಿ, ನಿನಗ ಗಡತ್ತಾಗಿ ಬೇಗ ಹೋಗಕಸ್ತೈತಿ ಅಂತ.
ಹಾಂ, ಅದು ಅಲ್ಲ, ನಿನಗೊಂದ ಗುಪ್ತ ವಿಷಯ ತಿಳಿಸ್ಬೇಕಾಗಿತ್ತು.
ಏನಪ್ಪಾ ಅಂತದ್ ಗುಪ್ತ ವಿಷಯ?
ಅಲ್ಲ, ಆ ಹೊತ್ತಿ ಭಟ್ಟ ಶೆಟ್ಟಿ ಅದಾರಲ್ಲ,
ಹೌದು.
ಅವರಿಗೆ ನೀನು ಒಪ್ಸಿದ್ರ ನನ್ನ ಹೆಸರಲ್ಲೇ ಒಂದು ಹೊಲ, ಒಂದು ಮನೆ, ದನ ಕರ, ಅಂಡೆ ಬಂಡೆ ತುಂಡೆ ಅವನ್ನೆಲ್ಲ ಕೊಡ್ತಾರಂತ. ಮ್ಯಾಲ ರೊಕ್ಕನೂ ಇಟ್ಟು ಕೊಡ್ತಾರಂತ.
ಓ, ಹಿಂಗೈತನ ಸಮಾಚಾರ?
ಹಾಂ ಹಾಂ ಹಾಂ.
ಹಂಗಂದ್ರ ಅವ್ರಿಬ್ರು ಬರ್ಲಿ, ಬರೀ ಇವತ್ತು ಅವ್ರಿಗೆ ಕಸ್ಬರ್ಗಿ ಪೂಜೆ ಮಾಡೇ ಕಳಿಸ್.
ಈಗ ಅವ್ರನ್ನ ಹಂಗೆ ಬಿಡೋದು ಬೇಡ.
ಬೇಡ.
ನೀನು ಒಳಗೆ ಹೋಗಿ ಒಂದು ಕಸಬರಿಗೆ ತಗೋ.
ಹಾ, ತಗೊಂತೀನಲ್ಲ.
ಏನ ಒಂದು ಹಾಂ ಆಯ್ತು, ಹಂಗೆ ಮಾಡ್ನು.
ಇವತ್ತು ಅವ್ರ ಪರಕಿ ಪೂಜೆ ಮಾಡೇ ಬಿಡದ. ಹಾ ಹಾ ಅಮ್ಮ.
ಈಗ ನಾ ಇಲ್ಲೇ ಇರ್ತಾನ. ಈಗ ಆತ್ಲ ಅವಾಗ ತಗೋಕು ಅವ್ರ ಮಾನ ಮಾರ ಮಾನ ಮಾರ ಮಾಡಿಬಿಡು.
ಹಾ, ಅಷ್ಟ ಮಾಡೋಣ ಇವತ್ತು. ಆಗಿದ್ದಾಗ್ಲಿ ಬಾ. ಹಿರಿಯ ಬೇಷ್ ಆದಿ ನೋಡಿ ಈಗ.
ಹಾಂ, ಹೌದು, ನಾ ಹೆಂಗೆ ಕಾಣತ್ತೀನಿ ಈಗ?
ಹಾ, ಏ ಬಹಳ ಚಂದ ಕಾಣಕತ್ತಿ.
ಹೌದು, ಹಂಗಾರ ಹಾಂ,
ಏನ್ ಹೇಳಲಿ ನಿನ್ನ ವರ್ಣನ. ಹಾ
ನೀನು ಒಳಗೆ ಹೋಗ, ಅವ ಭಟ್ಟರ ಬರ್ತಾನ, ಶೆಟ್ಟರ.
ಹಾ, ಬರ್ಲಿ ಅವ್ರಿಗೆ ಬರೋಬ್ಬರಿ ಮಾಡ.
ನನ್ನ ಪ್ರೇಮ ಗಂಡಿನ ಬಾ, ನೀ ಓಡೋಡಿ ಬಾ, ಒಂದೆನ್ನ ಮನದಲ್ಲಿ ನಲಿದಾಡುವ, ನೀ ನಲಿದಾಡುವ.
ನನ್ನ ಪ್ರೇಮದ ಸುಕುಮಾರದ ನನ್ನ ಹಂದೂರದ ಬಂದೆನ್ನ ಮನ ಕಲಿಸಿ ಮುದ್ದಾಡ ನನ್ನ ಮುದ್ದಾಡುವ.
ಬಾರೆ ನನ್ನ ಪ್ರೇಮದ ಗಿಣಿ ನವಿಲೆ ಬಾ, ನೀ ಓಡೋಡಿ ಬಾ, ಒಂದೆನ್ನ ಮನದಲ್ಲಿ ನಲಿದಾಡುವ, ನೀ ನಲಿದಾಡುವ. ಈ ಪ್ರಿಯನ ಮನೆಗೆ ಬರಬಾರದೆ ಬರಬಾರದೆ.
ನಿನಗಾಗಿ ಓಡೋಡಿ ನಾ ಬಂದೆನು, ನನ್ನ ಮನಸೋತಿನ.
ಈ ಪ್ರಿಯನ ಮನೆಗೆ ಬರಬಾರದೆ ಬರಬಾರದೆ.
ನಿನಗಾಗಿ ಮನಸೋತು ನಾ ಬಂದೆನು, ಎಲ್ಲ ಒಂದಾದೆನು.
ಏ ಬಾರೆ ನನ್ನ ಪ್ರೇಮದ ಗಿಣಿ ನವಿಲೆ ಬಾ, ನೀ ಓಡೋಡಿ ಬಾ, ಒಂದೆನ್ನ ಮನದಲ್ಲಿ ನಲಿದಾಡುವ, ನೀ ನಲಿದಾಡುವ.
ಬರಲನ್ನ ಪ್ರೇಮದ ಮಂದಿರ ಬಾ, ಸುಕುಮಾರ ಬಾ, ಕಣ್ಣಿಂದ ಮನ ಕಲಿಸಿ ಮುದ್ದಾಡುವ, ನನ್ನ ಮುದ್ದಾಡುವ.
ಪ್ರಿಯನ ಮನೆಗೆ ಬರಬಾರದೆ ಬರಬಾರದೆ.
ನಿನಗಾಗಿ ಓಡೋಡಿ ನಾ ಬಂದೆನು, ಎಲ್ಲ ಮೈಗಂಟಿನು.
ಈ ಪ್ರಿಯನ ಮನೆಗೆ ಬರಬಾರದೆ ಬರಬಾರದೆ.
ನಿನಗಾಗಿ ಓಡೋಡಿ ನಾ ಬಂದೆನು, ಎಲ್ಲ ಮನಸೋತಿನು.
ಬಾರೆ ನನ್ನ ಪ್ರೇಮದ ಗಿಣಿ ನವಿಲೆ ಬಾ, ನೀ ಓಡೋಡಿ ಬಾ, ಒಂದೆನ್ನ ಮನದಲ್ಲಿ ನಲಿದಾಡುವ, ನೀ ನಲಿದಾಡುವ.
ಬರಲನ್ನ ಪ್ರೇಮದ ಮಂದಿರ ಬಾ, ಸುಕುಮಾರ ಬಾ, ಕಣ್ಣಿಂದ ಮನ ಕಲಿಸಿ ಮುದ್ದಾಡುವ, ನನ್ನ ಮುದ್ದಾಡುವ.
ಲಾ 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 ಲಾ.
ಅಲ್ಲ ಹಿರಿಯ, ಹಾ, ಈಗೇನು ಹುರುಪಿ ಕೈ ಬಿಟ್ನಿಲ್ಲ, ಸಮಾಧಾನ ಆತಿಲ್ಲ?
ಹಾ. ಏಕೆ? ನೀನು ಒಳಗೆ ಹೋಗ.
ಹ್ಞೂ, ಇನ್ನು ಅವನು ಹೊಡ್ಯಕ್ ಗಟ್ಟಿಯಾಗಿ ನೀ.
ಹಾ, ಅಲ್ಲ, ಆ ಹೊಟ್ಟಿ ಭಟ್ಟ ಬರ್ತಾನ, ಅವಾಗ ನಾನು ಕರಿತೇನೆ ಅವನು.
ಹಾ,
ಅಲ್ಲ, ಮನ್ಯಾಗ ಒಳಗೆ ನಿಂದರ ಕಸಬರಿಗೆ ಒಂದು ತಗೋ, ಚಲೋ ತಂಡ ಅವ್ರ ದೃಷ್ಟಿ ತೆಗಿಬೇಕ ದೃಷ್ಟಿ.
ಆಯ್ತು, ಹಂಗ ಮಾಡ್ಬಿಡ್ತೇನಂತ.
ಹಾ, ಆಯ್ತು.
ನಾಯಿಗಳೆಲ್ಲ ಇಲ್ಲಿದಾವ ಅಂಬಲ. ಗಂಗಾ, ಏ ಮಾದಿಗರ ಗಂಗಾ,
ಬರ್ರಿ ಭಟ್ರ, ನಾನು ಇಷ್ಟೋ ಮಠ ನಿಮ್ಮ ದಾರಿನ ನೋಡಾಕತ್ತೀನಿ. ದೌಡ್ನ ನಿಮ್ಮ ವ್ಯವಸ್ಥೆ ಮಾಡಿ ಕಳಿಸ್ಬೇಕಂತೇಳಿ.
ಏನೋ ದನಿ ಬ್ಯಾರೆ ಕೇಳಕತ್ತಲ್ರಿ ಇದ.
ಅಯ್ಯೋ ಅಯ್ಯೋ,
ಅದೇನೋ ಜಾತ್ರೆ ನೀರು ಕುಡಿದು ನೆಗಡಿ ಆಗೈತೆ.
ಆಹಾ.
ಗಂಗಾ, ಅದಿಯೋ ಏನು ಕಟ್ಟಿಗೆ ತರಕ್ ಹೋಗಿಯೋ?
ಯಾಲ ಇವ,
ಹೈಸ್ ಹೈ ಏ ಏ ಹೈ ಹೈ ಹೈ, ನಾಯಿ ಹುಟ್ಟಿದ್ದ. ಏನ್ರಿ ಮನುಷ್ಯರ ಅದು ಕಂಡಿದಾವಲ್ಲ ಇವ, ಹಂಗ ಬರ್ಲಾಕಿತ್ತಾವ. ಗಂಗಾ ಗಂಗಾ, ಏ ಇಲ್ಲೇ ಇಲ್ಲೇ ನಿಂತಾಳೆ. ಗಂಗಾ
ಬರ್ರಿ,
ಗಂಗಾ,
ದೌಡ್ನ ನಿಮ್ಮ ವ್ಯವಸ್ಥೆ ಮಾಡ್ತೀನಿ ಬರ್ರಿ.
ಏನೋ ಒಂದ್ ಸ್ವಲ್ಪ ಸ್ವಲ್ಪ ಬಿರುಸು ಬಿರುಸತ್ತ ಆತಲ್ರಿ ಈಗ. ಏನ್ ನಾಯಿ ಬೇಡ ಹತ್ತಾವ್ರಿ ಇಲ್ಲಿ ಇವ? ಏನ್ ನಾವು ಸುಮ್ಮನೆ ಹಗರ ಬರ್ಬೇಕಂದ್ರೆ ಈ ನಾಯಿಗಳು ಒಂದು ಬೆನ್ನ ಹತ್ತಿದಾವ. ಏ ಹೆಚ್ಚಿಂದ 10 ರೂಪಾಯಿ ಈ ನಮೂನಿ ಬೆನ್ನ ಹತ್ತಾವ್ರಿ ಇಲ್ಲಿ ನಾಯಿ.
ಆಹಾ.
ಯಾಲ ಇವಳ, ಅಯ್ಯೋ
ಅಯ್ಯೋ ಏ ಅಯ್ಯಯ್ಯೋ ಅನ್ಬಾರ್ದು,
ಅಯ್ಯೋ.
ಯಾಕೋ ಬಿರುಸತ್ತ ಆತ್ ನೋಡ್ರಿ ಇದ. ಏನು?
ಭಟ್ರ ಏನೇನೋ ಕೊಡ್ತಾನೆ ಅಂತ ಹೇಳಿರಲ್ಲ.
ಮತ್ತ
ಆ ಹೊಲ ಎಲ್ಲಿ?
ಬಡಿದ್ರೇನ್ ಮತ್ತ?
ಮನೆ ಎಲ್ಲಿ? ನೀನು ಗುಂಡೆ ಎಲ್ಲಿ?
ಅಯ್ಯೋ
ಬಾಂಡೆ ಎಲ್ಲಿ? ಆ
ಅಯ್ಯೋ ಬಡಿದ್ರೇನ್ ಮತ್ತ? ಅಯ್ಯೋ ಅಯ್ಯೋ ಬಡಿದ್ರೇನ್ ಮತ್ತ?
ಓಯ್, ಗಂಗಾ ಬೇಕಾ ನಿನಗ? ಗಂಗಾ ಓಯ್, ಗಂಗಾ ಬರೋಬ್ಬರಿ ನಿನ್ನ ಪರಕಿ ಪೂಜೆ ಮಾಡೇ ಕಳ್ಸ.
ಅಯ್ಯೋ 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 ಅಯ್ಯೋ.
ಈಗ ಒಬ್ಬ ಒಂದು ಮುಗೀತು, ಇನ್ನೊಬ್ಬ ಹೋದಾನ.
ಹಾ ಇಲ್ಲ ಮತ್ತೆ ನೀವು ಒಳಗೆ ಹೋಗ, ನಾವು ಬಂದ ಕೂಡಲೇ ಮಾತು ನಾ ನಿನ್ನ ಕರಿತೇನೆ ಅವಾಗ ಬರುವಂತೆ.
ಹಾ, ಹಂಗ ಮಾಡ್ತೀಯಾ?
ಹಾ
ಸರಿ, ಹಂಗಾಗಿ.
ಕಾಲು ಯಾಕೆ ಬರತ್ತಲೆ? ಇಲ್ಲಿ ಬಿಡೋ ಭೀಮ್ಯಾ, ಏ ಇಲ್ಲಿ ಬಿಡೋ ಭೀಮ್ಯಾ.
Muévete para aquí, muévete para allá.
ಏ ಗಂಗಾ, ಅದಾಳು ಜಾತ್ರೆಯಾಗ ಹೋಗ್ಯಾಳ ಅಮ್ಮ. ಏ ಮಾತಿಗಾರ ಗಂಗಾ,
ಬರ್ರಿ ಶೆಟ್ರ, ಭಾಳ ಭಾಳ ಹೇಳಿದ್ದೀರಿ ಬರ್ರಿ, ನಿಮ್ಮದು ಒಟ್ಟು ದೌಡ್ನ ವ್ಯವಸ್ಥೆ ಮಾಡಿ ಮುಗಿಸ್ತಾನೆ.
ಆಯ್ಚ
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನನ್ನ ಮನೆ ಕೇರಿಯಾಗ ನಾನು ಆಯ್ಚ.
ಅಯ್ಯೋ ಅಯ್ಯೋ ಅಯ್ಯೋ
ಆಹಾ
ಯಾಲಾ ಇವಳ.
ಆಹಾ.
ಅಯ್ಯೋ ಅಯ್ಯೋ.
ಯಾಕ್ರಿ?
ಯಾರು ಶೆಟ್ರು ಏನು?
ಹ್ಞೂ, ನೀವು ಎಲ್ಲಿ ಯಾಕೆ ಬಂದ್ರಿ? ಏನು ಹಕ್ಕಿತ್ತೀರ?
ನಮ್ಗ ಕಣ್ಣಾಗ ಧೂಳ್ ಬಿದ್ದಿದ್ರಪ್ಪ.
ಹ್ಞೂ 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 ಹಾಂ
ಧೂಳ್ ಬಿದ್ದಿತ್ರ ಅದನ್ನ ಈ ಗಂಗಾ ಏಲಕ್ಕಿ ತಿಂದು ಓದ್ತಾಳ ಅಂದ್ರ ಅದನ್ನ ಊದಿಸುವಾಕ ಬಂದಿದ್ರಪ್ಪ ನಾವು.
ಹ್ಞೂ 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 ಹ್ಞೂ.
ಅಲ್ರಿ ಶೆಟ್ರ, ಒಂದಿಟ್ಟು ತಾಕು ಸಲ ಕಾಲು ನೋಸ ಅದು ಕಾಲು ಮುರಿದಾರ್ರಿ.
ಮುರ್ದಾರ್ರಿ.
ಹ್ಞೂ ಅಲ್ರ, ನಿಮ್ಮ ಸವಾರಿ ಈ ಕಡೆ ಯಾಕೆ ಬಂತ್ರಂತ?
ನಮ್ಮದ್ರಿ.
ಹಾಂ, ಗಂಗಿನ ಸವಾರಿ ಬಂತ
ನಾನು ಹಿಂಗ ಗುಡಿ ಕಡೆ ಹೋಗಿ ಹಿಂಗ ಹಿಂಗ ಹೋಗಾಕತ್ತೀನಪ್ಪ. ಆದ್ರೆ ಅವನು ಎಡಿ ಚಪ್ಪಲ್ ಹುಂಗ್ತ ಒಂದು ಹರಿತ.
ಅಯ್ಯೋ.
ಅದಕ್ಕ ಆ ಭೀಮಾ ಮಗ ಇದ್ರೆ ಹಚ್ಚಿಸಿಕೊಂಡು ಹೋಗ್ಬೇಕಂತ ಹೇಳಿ ನಾ ಬಂದಿ.
ಬಂದಿರಿ. ಚಪ್ಪಲ್ ಹತ್ತಿಸ್ಕೊಳ್ಳೋರು, ಮೆಳಿ ಬಿಡಿಸ್ಕೊಳ್ಳೋರು, ಮೆಳಿ ಬಿಡ್ತಾರ.
ಹ್ಞೂ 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 ಹ್ಞೂ.
ಮೆಳಿ ಮ್ಯಾಲ ಮೆಳಿ ಇಟ್ಟು ಬಿಡ್ತಾರ್ರಿ.
ಆ
ಮೆಳಿ ಮ್ಯಾಲ ಮೆಳಿ ಇಟ್ಟು ಬಿಡ್ತಾರ.
ಮಿಳಿ ಮ್ಯಾಲ ಮಿಳಿ
ಹಾ, ಇವು ನಾಯಿಗಳೆಲ್ಲ ಬಂದದ ನೋಡ್ರಿ.
ಎಲ್ಲ ಬಂದವರು ನಾಯಿಗೆ.
ಇವು ಬಂದಾಗಿಬಿಟ್ಟು
ಹಾಂ,
ಬಡಿತೀರೇನು ಮತ್ತ?
ನಾಯಿ ಎಲ್ಲಿದಾವ?
ಏ ಕೇರಿಯ ಭಾಳ ಇದಾರಪ್ಪ ಒಂದ್ ಸ್ವಲ್ಪ.
ಭಾಳ. ಹಾಂ, ನೀವು ಹಚ್ಚಿಸ್ಕೊಂಡ ಬರ್ತೀರಿ ಬ್ಯಾಡ್ರಿ.
ಹಾಂ, ಇಲ್ಲ ಇಲ್ಲ, ನಡ್ಯಾಕ ಬರತ್ರಿ.
ಹಾಂ,
ಬಡಿತೀರೇನು ಮತ್ತ?
ಏಯ್
ಅಯ್ಯೋ ಅಯ್ಯೋ
ಗಂಗಾ,
ಹ್ಮ್
ಏ ಗಂಗಾ,
ಬರ್ರಿ ಶೆಟ್ರ, ಒಂದಿಟ ತಡದ ಬಾ ಅಂದೇನಿ, ಈಗ ಬಂದ್ರಿ.
ಹಾ ಹಾ ಹ್ಞೂ.
ಏ ಬ್ಯಾಡ ಬರ್ರಿ ಶೆಟ್ರ, ಬ್ಯಾಡ ಬರ್ರಿ,
ಓ ಗಪ್ರಿ, ಮೆಳಿ ಬಡಿಸ್ಕೊಂಬರ್ತಾನ.
ಬೆಳಿ ಬ್ಯಾಡ ಬರ್ರಿ.
ಏ ಗಪ್ರಿ, ನೀವೇನು ನೀವು
ಎಲ್ಲಿ ಬೇಕಲ್ಲೇ ಬಡಿತಾರ ಬರ್ರಿ.
ಬಾರೇ ನನ್ನ ಮೋಹದ
ಅಯ್ಯೋ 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 ಅಯ್ಯೋ.
ಇಲ್ಲ, ಈ ನಮ್ಮನೆ ಮೋಸ್ತಾನ ಮಾಡ್ತಾರೆ ಅಂದ್ರೆ ಬರ್ತಾರೆ ಕೇಳು. ನೀನು ಹಿಂಗೆ ಯಾಕೆ ಮಾಡಿದೆವು ಮಗನ?
ಏನ ಗಂಡ ಬೇಕಣ್ಣ ನಿನಗೂ?
ಮಾಡಿದೆವು ಮಗನ?
ಶೆಟ್ರ, ಆವಾಗ ನನಗೆ ಏನೇನೋ ಹೇಳಿರಲ್ಲ ನಮ್ಮ ಊರ್ ಜಾತ್ರೆಯಾಗ.
ಹಾ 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 ಹಾ, ಅದೆಲ್ಲ ಆಯ್ತು ಮಗನ.
ಆ ಒಂದು ಹೊಲ, ಒಂದು ಮನೆ, ಬೆಳ್ಳಿ,
ಹಾ ಹಾ ಹಾ
ಹ್ಞೂ ಕೊಡು.
ಬಂಗಾರ, ಅಂಡೆ ಅಂಡೆ, ನಾಳೆ ಒಂದು ದನ ಎಲ್ಲ ಕೊಡ್ತೇನೆ ಅಂತಂದಿದ್ದು.
ಹಾ ಹಾ ಹ್ಞೂ ಹಾ, ಅದೆಲ್ಲ ನನ್ನ ಹೆಸರಲ್ಲೇ ನನ್ನ ಖಾತೆದಾಗ ಐತೆ. ಓ ಭೀಮ್ಯಾ ಮಗನ, ಭೀಮ್ಯಾ, ದೋಸ್ತಾನ ಮಾಡಬೇಡ.
ಬಿಡಿ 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 ಅವನ ಬಿಡಿ,
ಅಯ್ಯೋ.
ಅಡ್ದ ಬಿಡಿ ಇವತ್ತ.
ಅಲ್ಲ, ಇವ್ರನ್ನ ಹಿಂಗ ಬಿಡುದು ಬೇಡ.
ಮತ್ತೇನ್ ಮಾಡೋಣ?
ಇವ್ರನ್ನ ಚಲೋ ತಂಗ ಪೂಜೆ ಮಾಡಿ ಇವ್ರನ್ನ ಇಬ್ಬರು ಕುಂದಿಸ ಒಂದೊಂದು ಕಿವಿ ತಾಲೀಮ್ ತೆಗಿಯಾಕತ್ತೋಣ.
ಕತ್ತಿ ಮೇಲೆ ಕುಂಡ್ರಿಸ್ಕೊಂಡು ಊರ್ ತುಂಬಾ ಮೆರವಣಿಗೆ ಮಾಡಿಸ್ಬೇಕ.
ಯಾಲ
ಇನ್ನೊಮ್ಮೆ ಯಾವ ಹೆಣ್ಣು ಮಕ್ಕಳನ್ನು ಕಣ್ಣೆತ್ತಿ ನೋಡ್ರಿ ಬರ್ದೆ, ಹೌದಿಲ್ಲ?
ಅಯ್ಯೋ
ಹಂಗ ಇಬ್ಬರು ಕೂರ್ಸೋಣ, ಕಿವಿ ಹೇಳಿ ತಾಲೀಮ್ ತೆಗ್ಸೋಣ, ಆಮೇಲೆ ಬುದ್ಧಿ ಬರ್ತದ ಅವ್ರಿಗೆ.
ಹಾ ಅಡೆ ಇವ್ರನ್ನ ಬಿಡೋದ ಬೇಡ ಇವತ್ತ.
ಅಯ್ಯೋ. ಬಡಿದ್ರೇನ್ ಮತ್ತ? ಅಯ್ಯೋ. ಬಡಿದ್ರೇನ್ ಮತ್ತ? ಅಯ್ಯೋ ಅಯ್ಯೋ.
ಆಯ್ ಏನ್ ಮುಂದ
ಬಡಿದ್ರೇನ್ ಮತ್ತ?
ಈಗ ನಾ ಹೇಳಂಗೆ ಕೇಳೋರಲ್ಲ.
ಕೇಳ್ಬೇಕು.
ಹಾ ಹಾ ಕೇಳ್ತೀರಿ.
ಏನ್ ಮಾಡೋದು ಈಗ?
ಅಯ್ಯೋ ಅಯ್ಯೋ
ಕೈ ಬರ್ಬಾರ್ದು ಕಪ್ಪು ಮಗನ.
ಅಯ್ಯೋ ಅಯ್ಯೋ. ಯಾಲ ಇವನ. ಅಯ್ಯೋ ಅಯ್ಯೋ
ಆ ಭೀಮ್ಯಾ ಮಗ ಹೋಗಿದಾನ್ರಿ, ಭೀಮ್ಯಾ ಮಗ ಹೋಗಿದಾನ, ಹೇಳ್ರಿ ಹೋಗುನು.
ಅಯ್ಯೋ.
ತಲೆ ಈ ಕಡೆ ಐತಂದ್ರೆ ಕಾಲು ಈ ಕಡೆ ಅದ. ಎತ್ತಾತ್ ತಲೆ ಎತ್ತಾತ್ ಕಾಲ ಇರೋ ನನ್ನ ಶಕ್ತಿ.
ಅಯ್ಯೋ ಅಯ್ಯೋ.
ಅಯ್ಯೋ ಅಯ್ಯೋ, ನನ್ನ ಶೆಟ್ಟಿ ಸತ್ತ ಹೋಗಿದಾನ್ರು. ಅಯ್ಯಯ್ಯೋ ಅಯ್ಯಯ್ಯೋ, ನನ್ನ ಶೆಟ್ಟಿ. ಅಯ್ಯೋ ಮಕ್ಕಳ ಹೋಗಿದಾನ.
ಅಯ್ಯೋ ಸತ್ತೋಗದೇವಾ, ಅಯ್ಯೋ ನನ್ನ ಶೆಟ್ಟಿ, ನಾ ಹೆಂಗ್ ಮಾಡುವ ನನ್ನ ಶೆಟ್ಟಿ, ಮನ್ಯಾಗ ಹೋಗಿ ನಾ ಏನಂತ ಹೇಳುವ ನನ್ನ ಶೆಟ್ಟಿ, ಮನೆ ಮನೆ ಗಂಡನ ಹೋಗಂತ ಬಾಯಿ ಹೊಲಸಾಗೈತಂತ ಅಂತ್ಯೋ ನನ್ನ ಶೆಟ್ಟಿ, ನಿನ್ನ ಬಾಯಿ ಹೊಲಸಾಗೈತಂತ ಒಂದ್ ಹಪ್ಪಳ ಸೊಟ್ಟು ಬಾಯಾಗಿಟ್ಟು ಸೊಪ್ಪು ಎಲ್ಲ ತಿಂದು ನನ್ನ ಶೆಟ್ಟಿ, ಅಯ್ಯೋ ನನ್ನ ಪುಟ್ಟ, ನಾ ಹೆಂಗ ಮಾಡು ನನ್ನ ಶೆಟ್ಟಿ, ಅಯ್ಯೋ ಗಂಗ ಏನ್ ಮಾಡಿರು ನನ್ನ ಶೆಟ್ಟಿ, ಮಾಡಿದ್ರೆ ಯಾಕೆ ಮಾಡುವಾಗ ಮನ್ಯಾಗ ಶಾವಿಗಿನ ಉಂಡೆಲ್ಲೋ ನನ್ನ ಶೆಟ್ಟಿ, ಅಯ್ಯೋ ನನ್ನ ಶೆಟ್ಟಿ,
ನಿನಗ ಇಬ್ರು ಹೆಂಡ್ರಿದ್ರು ಈ ಗಂಗಿ ಮನಿಗೆ ಬಂದಲ್ಲೋ ನನ್ನ ಶೆಟ್ಟಿ. ಈ ಗಂಗಿದು ಬಂಗಾರದಂಗಿತ್ತೇನೋ ನನ್ನ ಶೆಟ್ಟಿ.
ಮನ್ಯಾಗ ಕೇಳಿದ್ರೆ ನಾ ಏನ್ ಹೇಳು ನನ್ನ ಶೆಟ್ಟಿ, ಅಯ್ಯೋ ನನ್ನ ಪುಟ್ಟ, ಯಾ ಪುಟ್ಟ ಹೋಗ್ಕೊಂಡು ನನ್ನ ಶೆಟ್ಟಿ.
ನಿನ್ನ ಪಯಣ ಮರಳಿ ಬಾರದೂರಿಗೆ, ನಿನ್ನ ಪಯಣ ಹೇಳಲಾಗದ ಮಾತಿನಲ್ಲಿ, ಕೇಳಲಾಗದ ಧ್ವನಿಯಲ್ಲಿ, ನೋಡಲಾಗದ ಕಣ್ಣಿನಲ್ಲಿ, ಕಾಣಲಾಗದ ಜಾಗದಲ್ಲಿ ಬಿಟ್ಟಿತಲ್ಲೋ ಕಂದ
ಅಯ್ಯಯ್ಯೋ ನನ್ನ ಶೆಟ್ಟಿ, ಏನು ಪಾಪ ಮಾಡಿದ್ದು ನನ್ನ ಶೆಟ್ಟಿ.
ವಿಧಿಯಲೋ
ನನ್ನ ಶೆಟ್ಟಿ ಕಣ್ಣಿಲ್ಲೇನೋ ಜೀವ ಬಿಟ್ಟಿದಾನು ನನ್ನ ಶೆಟ್ಟಿ. ಯಾರ್ಯಾರಿಗೆ ಉದ್ರಿ ಕೊಟ್ಟಿದಾನಂತ ಹೇಳಿರ ನಾರ ಇಸುವಂದ್ರ ಹೋಗಿ ನೀರು ಕುಡಿತಿದ್ದಲ್ಲೋ ನನ್ನ ಶೆಟ್ಟಿ.
ನಿನ್ನ ಪಯಣ.
ಅಯ್ಯಯ್ಯೋ